ಮಾತಾಡೋ ಏನೋ ಮಾತಾಡೋ ಏ ಮಾತಾಡಲ್ಲೇ ಮಾತಾಡೋ ಯಾರೋ ನೀನು ಏ ಟ್ರಾಫಿಕ್ ಪೊಲೀಸ್ ಕಡೆಯಲಿ ಟ್ರಾಫಿಕ್ ಪೊಲೀಸ್ ಕಡೆಯಲಿ ಏಕ್ಸ್ ಕಡೆಯ ಏ ಟ್ರಾಫಿಕ್ ಪೊಲೀಸ್ ಇಲ್ಲಿ ಬರ್ಬೇಕು ಏ ಟ್ರಾಫಿಕ್ ಪೊಲೀಸ್ ಇಲ್ಲಿ ಬರಬೇಕು ಏ ಹೌದಾ ಏ ತೆಗೆಲ್ಲ ಹೋಗ ತೆಗೆಯಲ್ಲ ಹೋಗ ತೆಗಿಯಲ್ಲ ತೆಗಿಯಲ್ಲ ಟ್ರಾಫಿಕ್ ಪೊಲೀಸ್ ಬರಲಿಲ್ಲ ತೆಗಿಯಲ್ಲ ಗಾಡಿ ತೆಗಿಯಲ್ಲ ಗಾಡಿ ತೆಗೆಯಲ್ಲ ಟ್ರಾಫಿಕ್ ಪೊಲೀಸ್ ಕಡೆ ಏ ಹೋಗಲ್ಲ ಪೊಲೀಸ್ ಕಡೆ ಲೇ ಲೇ ಯಾರಿಗೈತೆ ಮಾತು ಪೊಲೀಸ್ ಕರ್ಸ ಅರೆಸ್ಟ್ ಮಾಡಿಸ್ತೀನಿ ನಿಂಗೆ ಏನಾದ್ರು ಕಂಪ್ಲೇಂಟ್ ಕೊಡೋ ಕಂಪ್ಲೇಂಟ್ ಓ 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 ಕಂಪ್ಲೇಂಟ್ ಕೊಡು ನನಗ್ ಬೇಕಾಗಿಲ್ಲ ಓ ಕಂಪ್ಲೇಂಟ್ ಕೊಡೋ ಗಾಡಿಯಲ್ಲಿ ಅಡಿಯಲ್ಲಿ ಇರ್ತೇವೆ ಬರ್ಲಿ ಪೊಲೀಸ್ ಬರ್ಲಿ ಹೋಗ ಪೊಲೀಸ್ ಬರೋಲ್ಲ ನಮಸ್ಕಾರ ನಮಸ್ಕಾರ ನೋಡಿ ಇದು ಏಕಲಿ ಇದು ಜಿ ಕೆ ರೋಡು ಮೊನ್ನೆ ಅಲ್ಲ ಜಿ ಕೆ ರೋಡು ಒಂದು ಆರು ಗೆ ಈಗ ವೈಟ್ ಟಾಪಿಂಗ್ ಮಾಡಬೇಕಂತ ಕಿತ್ ಹಾಕಿದ್ದಾರೆ ನೋಡಿ ಚೆನ್ನಾಗಿರೋ ರೋಡ್ ಅನ್ನ ಈ ಮಾಲ್ ಈ ಮಾಲ್ ಏಷ್ಯಾ ಚೆನ್ನಾಗಿರೋ ರೋಡನ್ನ ಕಿತ್ ಹಾಕ್ ಇವತ್ತು ಟಾರ್ ಟಾರ್ ಹಾಕಿ ಬಂದಿದ್ದಾರೆ ಕಾಂಟ್ರಾಕ್ಟರ್ ಯಾವ್ದು ಡೀಟೇಲ್ಸ್ ಇಲ್ಲ ನೋಡಿ ಆಮೇಲೆ ಇಲ್ಲಿ ಟ್ರಾಫಿಕ್ ಫುಲ್ ಬ್ಲಾಕ್ ಆಗಿದೆ ಇಲ್ಲಿ ನೋಡಿ ಟ್ರಾಫಿಕ್ ಫುಲ್ ಬ್ಲಾಕ್ ಆಗಿದೆ ಇಲ್ಲಿ ಟ್ರಾಫಿಕ್ ಫುಲ್ ಬ್ಲಾಕ್ ಆಗಿದೆ ಯಾವುದೇ ಟ್ರಾಫಿಕ್ ಪೊಲೀಸ್ ಅವರು ಇಲ್ಲ ಇಲ್ಲಿ ತಿಕ್ಕ ಮುಸ್ಕೊಟ್ರಲ್ಲ ಯಾರು ಆಯ್ತಾ ಟ್ರಾಫಿಕ್ ನಿನ್ನ ಯಾರ್ ಯಾರು ಆಯ್ತಾ ನೀನು মৰ্যাদক মই ট্ৰাফিকা বাই মই

ಆಯ್ತಾ ಕಾಲದ ಟಾಪಿಕ್ ಬಲಿ ನೀಕ್ ಬಳಿ ಚೆನ್ನಾಗಿ ಚೆನ್ನಾಗಿರೋ ಕಿತ್ತಾಕಿದ ನಾನ್ ಪ್ರಚಯ ಮಾಡ್ತಾ ಇದ್ರೆ ನನಗೆ ಅವಾಜ್ ಹಾಕ್ತೀನಿ ನೀನ್ ಅವನ ಅವ್ರಿ ನಿನ್ಗೆ ನೀನ್ಯವನ ಅವ್ರಿ ನಿನ್ಗೆ ಅಲ್ಲ ಅಲ್ಲ ಚೆನ್ನಾಗಿರೋ ಕಿತ್ತಾಕಿದಾರ ನಾನ್ ಪ್ರಚಯ ಮಾಡ್ತಾ ಇದ್ರೆ ಏನಿ ಅಲ್ಲ ಅಲ್ಲ ಇವ್ರೊಬ್ಬರ್ಗೇನಿರೋದು ನಮ್ದು ತಿನ್ನ ತಪ್ಪು ತಪ್ಪೇ

ಟ್ರಾಫಿಕ್ ಟ್ರಾಫಿಕ್ ಪೊಲೀಸ್ ಇಲ್ಲ ರೋಡ್ ಬ್ಲಾಕ್ ಆಗಿದೆ ಈ ಕಡೆ ಬ್ಲಾಕ್ ಆಗಿದೆ ಈ ಕಡೆ ಬ್ಲಾಕ್ ಆಗಿದೆ ಯಾವ ಟ್ರಾಫಿಕ್ ಪೊಲೀಸ್ ಪೊಲೀಸರು ಇಲ್ಲಿ ಇವನ್ ಯಾವ ಕಾಂಟ್ರಾಕ್ಟರ್ ಹೇಳಿದ ಯು ಯುಂಟ್ ಫೈಟ್ ಕಾಲ್ ಕಾಲ್ ನೋಡಿ ನೋಡಿ ಹೆಂಗೆ ಜನ ವದ್ಲಾಡ್ತಾ ಇದಾರೆ ಒಬ್ಬ ಟ್ರಾಫಿಕ್ ಓನ್ ಇಲ್ಲ ಇಲ್ಲಿ